Hi, this is Manu Poojary. ಇವತ್ತು ನವರಾತ್ರಿ ಐದನೇ ದಿವಸ ಅಂದೇಳಿ ಹೇಳಿ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ವಿದ್ಯಾರಣ್ಯಪುರದಲ್ಲಿತ್ತು. ಸೊ ಇಲ್ಲಿ ಬಂದು ಕೈಯೆಲ್ಲ ಮುಕ್ಕೊಂಡು ಹೊರಗಡೆ ಬಂದು ಕಾಂಬೋತಿಗೆ ದಸರಾ ಬೊಂಬೆನೆಲ್ಲ ಇಟ್ಟಿದ್ದಿರು. ಭಾರಿ ಚೆಂದ ಮಾಡಿ ಡೆಕೋರೇಷನ್ ಮಾಡಿ ಇಟ್ಟಿದ್ದಿರು. ಯೂಶ್ವಲಿ ಇಲ್ಲಿ ವೀಡಿಯೋ ಎಲ್ಲ ಮಾಡೋಕೆ ಬಿಡೋದಿಲ್ಲ, ಬಟ್ ಇವತ್ತು ನಮ್ಮ ಪುಣ್ಯ ಏನೋ ಗೊತ್ತಿಲ್ಲ, ವೀಡಿಯೋ ಎಲ್ಲ ಮಾಡೋಕೆ ಬಿಟ್ಟರು. ಹಂಗೆ ದೇವಿನ ಕಾಮದೇ ಒಂದು ಅದೃಷ್ಟ, ಅದರಲ್ಲಿ ವೀಡಿಯೋ ಎಲ್ಲ ಸಿಕ್ಕದು ಇನ್ನೂ ಭಾರಿ ಖುಷಿ ಆಯಿತು. ಸೊ ದೇವಿಗೆ ಒಂದು ಕೈ ಮುಕ್ಕೊಂಡು ಇನ್ನೇನು ಆಫೀಸಿಗೆ ಹೊರಟೆ ನಾನು. ಆಫೀಸಲ್ಲಿ ಹೋಗಿ ಊಟ ಎಲ್ಲ ರೆಡಿ ಇದ್ದಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಅದಾದ್ರ ಮೇಲೆ ಮೀಟಿಂಗ್ ಒಂದೆರಡು ಇತ್ತು. ಸೀದಾ ಮೀಟಿಂಗ್ ರೂಮಿಗೆ ಹೋಗಿ ಕೂತ್ಕಂತು ನಾವು ಒಂದು ನಾಲ್ಕೈದು ಜನ. ಸೊ ಮೀಟಿಂಗ್ ರೂಮಲ್ಲಿ ಕೂತ್ಕೊಂಡು ಕೆಲಸ ಎಲ್ಲ ಶುರು ಮಾಡ್ತು. ನಾನು ವೀಡಿಯೋ ಮಾಡೋ ಗೌಜಿ ಹೆಂಗೂ ಇದ್ದಿದ್ದೆ, ಕೆಲಸ ಮಾಡೋ ಗೌಜಿ ಹೆಂಗೂ ಇದ್ದಿದ್ದೆ. ಸೊ ಎರಡೂ ಮುಗಿಸ್ಕೊಂಡು ಅದ್ರ ಮಧ್ಯೆ ಇವತ್ತು ಊರಿಗೆ ಹೋಗು ಅಂತ ತಲೆ ಬಿಸಿ ಅಂತಕ್ಕಂತಂದರೆ ನಮಗೆ ಲೇಟ್ ನೈಟ್ ಶಿಫ್ಟ್ ಇದ್ದಿತ್ತು. ಸೊ ಹಂಗಾಗಿ ಹೊರಡೋತ್ತಿಗೆ ಆಲ್ಮೋಸ್ಟ್ ಲೈಕ್ ಹನ್ನೆರಡೂವರೆ ಹತ್ತು. ಸೊ ಬಸ್ ಕೂಡ ಅದೇ ಟೈಮಲ್ಲಿತ್ತು. ನಾನು ಎಂತ ಮಾಡೋದು ಅಂದೇಳಿ ಎರಡರ ಮಧ್ಯೆ ಕನ್ಫ್ಯೂಷನಲ್ಲಿದ್ದೆ. ಕಡೆ ಫೈನಲಿ ಎಂತ ಮಾಡೋಕ್ಕಾತಿಲ್ಲ, ಒಯ್ಕೆ ಅಂದೇಳಿ ಹೇಳಿ ಡಿಸೈಡ್ ಮಾಡ್ಕೊಂಡು ಒಂದು ಟಿಕೆಟ್ ಸಹ ಬುಕ್ ಮಾಡಿಕೊಂಡೆ. ಸೊ ಟಿಕೆಟೆಲ್ಲ ಆಯಿತು, ಅದು ಲಾಸ್ಟ್ ಸೀಟ್ ಸಿಕ್ತು. ಆಮೇಲೆ ಮನೆಗೆ ಫ್ರೆಶ್ ಅಪ್ ಆಗಿ ಸೀದಾ ಬಸ್ ಸ್ಟ್ಯಾಂಡಿಗೆ ಹೋದೆ. ಬಸ್ ಸ್ಟ್ಯಾಂಡಿಗೆ ಹೋಗೋತ್ತಿಗೆ ಅಲ್ಲಿ ಒಂದೇ ಒಂದು ನರ ಹುಟ್ಟು ಹುಳ ಇರಲ್ಲ, ಎಂತಕ್ಕಂದರೆ ಅದು ಲಾಸ್ಟ್ ಬಸ್ಸಲ್ಲ. ಸೊ ಹತ್ತು ಗಂಟೆಗೆ ಹೋದ್ರೆ ಅಲ್ಲಿ ಕಾಲಿಡೋಕೆ ಜಾಗ ಇಪ್ಪದಿಲ್ಲ ಪೀಪಲ್ ಟ್ರೀ ಹಾಸ್ಪಿಟ್ಲ್ ಹತ್ರ. ಸೊ ಅವನಿಗೆ ಫೋನ್ ಮಾಡಿದೆ, ಅವ್ನು ಇನ್ನೂ ಕಾಲು ಗಂಟೆ ಆಯ್ತು ಸರ್ ಅಂದೇಳಿ ಅಂದ. ಅಯ್ಯೋ ದೇವ ಅನ್ಕೊಂಡು ಸರಿ ಆಯ್ತು ಅಂದೇಳಿ ಕಾಯ್ತಿದ್ದೆ. ಅಷ್ಟರೊಳಗೆ ಅವ್ನು ಆಲ್ರೆಡಿ ಸುಮಾರು ಜಾಲಿ ಕ್ರಾಸಿಗೆ ಹೋಗ್ಬಿಟ್ಟ, ನನ್ನ ನೆನ್ಪಿಟ್ಟು. ಸೊ ಅಲ್ಲಿಂದ ಕಡೆಗೆ ನಾನು ಅಲ್ಲಿ ತನಕ ಹೋಗಿ ಕಡೆಗೆ ಬಸ್ ಹತ್ತದೆ. ಬಸ್ ಹತ್ತಿ ಹಾಪಕ್ಕೂ ಹೋಗಿ ಕೂತ್ಕೊಂಬಂದೇಳಿ ಕಾಂಬತ್ತಿ ಲಾಸ್ಟ್ ಸೀಟ್, ಬೇರೆ ಆಪ್ಷನ್ ಎಂತ ಇರಲ್ಲ, ಹೋಗಿ ಕೂತ್ಕೊಂಡು ಕೇದಿತ್ತು. ಅದು ಅಲ್ಲಿ ಆಲ್ರೆಡಿ ತೈ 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 ಅಂತ ಎಗ್ರ್ಸೋಕೆ ಶುರು ಮಾಡಿ ಆಯಿತು ಬಸ್ಸಲ್ಲಿ. ಇನ್ನೇನು ಎಂತ ಮಾಡೋದು, ಒಂದು ಕಡೆ ನಿದ್ರೆ ಎಳಿತೀತು, ನಿದ್ರೆ ಬೇರೆ ಇರಲ್ಲ. ಕಡೆ ಬೆಳಗಿನ ಜಾವ ಆಲ್ರೆಡಿ ಸುಮಾರು ಎಲ್ಲೋ ಒಂದು ಕಡೆ ಸ್ಟಾಪ್ ಕೊಟ್ಟು ಸರ್ ಸ್ಟಾಪ್ ಸ್ಟಾಪ್ ಅಂದೇಳಿ ಎಲ್ಲರನ್ನೂ ಏಳಿಸ್ದ ಪುಣ್ಯಾತ್ಮ. ಸರಿ ಆಯ್ತು ಅಂದೇಳಿ ಹೇಳಿ ಕಷ್ಟ ಬಿದ್ದು ಎದ್ದೆ. ಅಂತಕಂದರೆ ಬೆಳಗಿನ ಜಾವ ಬೇಗ ಎದ್ದದ್ದು ಬೇರೆ, ಆವತ್ತು ದೇವಸ್ಥಾನಕ್ಕೆ ಹೋಯ್ಕಂದೇಳಿ ಹೇಳಿ ರಾತ್ರಿ ನಿದ್ರೆ ಕೂಡ ಇಲ್ಲ. ಸರಿ ಅಂದೇಳಿ ಹೇಳಿ ಹೊರಟು ಸೀದಾ ಬಂತು. ಸೊ ಈ ಬಸ್ ಆ್ಯಕ್ಚುಲಿ ಚೆನ್ನೈಯಿಂದ ಬಪ್ಪುದು. ಸೊ ಹಂಗೆ ಚೆನ್ನೈ ಎಕ್ಸ್ಪ್ರೆಸ್ ಅಂದೇಳಿ ಹಾಕೊಂಡಿದ್ದೆ. ಸೊ ಅದಾದ್ರ ಮೇಲೆ ಹನ್ನೊಂದು ಮುಕ್ಕಾಲಿಗೇನೋ ಉಡುಪಿಗೆ ತಂದು ಹೊತ್ತಾಗ್ದೆ ನಮ್ಮನ್ನು. ಆಮೇಲೆ ಸರಿ ಆಯ್ತು ಅಂದೇಳಿ ಹೇಳಿ ಅಲ್ಲಿಂದ ಬ್ರಹ್ಮಾವರಕ್ಕೆ ಬಸ್ ಎಕ್ಸ್ಪ್ರೆಸ್ಸಿಗೆ ಅಂದೇಳಿ ಉಡುಪಿಯಲ್ಲಿ ಹೋಗಿ ಹತ್ಕೊಂಡು ಸೀದಾ ಇಳ್ಕೊಂಡು ಕಡೆಗೆ ಆಟೋ ಹತ್ತದೆ. ಸೊ ಬ್ರಹ್ಮಾವರದಲ್ಲಿ ಆಟೋ ಡ್ರೈವರ್ ಕೇಂತಿದ್ರು, ಕಣ್ಣು ಎಂತ ದಾಪಾಟಿ ಒಂದು ನಿದ್ರೆ ಮಾಡಲಿ ಅಂದೇಳಿ ಹೇಳಿ. ನಿದ್ರೆ ಮಾಡೋಕೆ ಪುರ್ಸೋತಿದ್ರಲ್ಲ ನಿದ್ರೆ ಮಾಡೋಕ್ಕೆ. ಸೊ ಹಂಗೆ ನಿದ್ರೆ ಕೂಡ ಸರಿ ಆಯಿಲ್ಲ. ಸೊ ಫೈನಲಿ ಹಂಗೆ ಫ್ರೆಶ್ ಅಪ್ ಆಯ್ಕೊಂಡು ಸೀದಾ ಎತ್ಕೊಂಡು ನೀಲವರ ಮಹಿಷಮರ್ದಿನಿ ದೇವಸ್ಥಾನಕ್ಕೆ ಅಂದೇಳಿ ಬಂದೆ. ಸೊ ಇಲ್ಲಿ ದೇವ್ರಿಗೆ ಒಂದು ಕೈ ಮುಕ್ಕೊಂಡು
ವೆಂಕಟರಮಣನೆ ಬಾರೋ.
ಇವರು ಹಾಡು ಹಾಡೋದನ್ನೇ ಕಾಣ್ತಾ ಕೂತಿದ್ದಿದ್ದೆ ಸುಮಾರು ಹೊತ್ತು. ಎಂತಕ್ಕಂತಂದರೆ ಭಾರಿ ಒಳ್ಳೆ ಮಾಡಿ ಹಾಡಾಡ್ತಿದ್ದರು. ಯೂಶ್ವಲಿ ನನಗಂದಳಿ ಅಲ್ಲ, ಅಲ್ಲಿ ಹೋಪವ್ರು ಯಾರ ಮೈಂಡ್ ಕೂಡ ಡೈವರ್ಟ್ ಆಗಿಲ್ಲ, ಅಷ್ಟು ಒಳ್ಳೆ ಮಾಡಿ ಹಾಡಾಡ್ತಿದ್ದಿರು. ಸೊ ಅವ್ರು ಹಾಡಾಡೋದೆಲ್ಲ ಕಣ್ಕಂಡು ದೇವರಿಗೆಲ್ಲ ಒಂದು ಕೈ ಮುಕ್ಕೊಂಡು ಸೀದಾ ಊಟಕ್ಕೆ ಅಂದೇಳಿ ಹೋದೆ. ಸೊ ಊಟ ಅಂತೂ ಭಾರಿ ಒಳ್ಳೆ ಮಾಡಿದ್ದಿರು ನೀಲವಾರ ದೇವಸ್ಥಾನದಲ್ಲಿ. ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗೋತಿ ಮಳೆ ಶುರು ಆಯಿತು. ಸೊ ಈ ವರ್ಷ ಮಳೆ ಹೆಂಗಂತಂದೇಳಿ ಹೇಳಿದ್ರೆ ಎವ್ರಿ ಫುಲ್ ಇಯರೇ ಮಳೆ. ಸೊ ಒಂದೇ ಒಂದು ನಿಮಿಷ ನಾನ್ ಫುಲ್ ಸ್ಟಾಪ್ ಮಳೆ ಮಳೆ. ಹಂಗಾಗಿ ನಾವು ಯಾವುದೇ ಕಾರಣಕ್ಕೂ ಕೊಡೆ ಮತ್ತು ರೈನ್ಕೋಟ್ ಮಿಸ್ ಮಾಡೋಕ್ಕೆ ಆಗಂಬುದು ಒಂದು ತಲೆಗೆ ಬಂತು. ಸೀದಾ ಮನೆಗೆ ಬಂದ ತಕ್ಷಣ ಇವಕ್ಕೆ ಗೊತ್ತಾಯ್ತು, ಇವ ಬಾಗಿಲು ತೆಗಿತಾ ಒಳಗೆ ಹೋಯ್ಕಂದೇಳಿ ಓಡ್ ಬಂದು ನಿಂತ್ಕೊಂಡ್ರು ಅಬ್ಬಿ ಮಗಳು. ಆಮೇಲೆ ಬಾಗಿಲು ತೆಗೆದು ಒಳಗಡೆ ಹೋಪತಿ ಇವನು ರೆಡಿ ಆಗಿದೆ ಖಾಲಿ ಬೀಳೋಕ್ಕೆ. ಸೊ ಇದನ್ನೆಲ್ಲ ಕಣ್ಕೊಂಡು ಸರಿ ಆಯ್ತು ಅಂದೇಳಿ ಹೇಳಿ ಇವತ್ತಿನ ವ್ಲಾಗ್ ಮುಗಿಸ್ದೆ. Thank you so much. ಇದೇ ರೀತಿ ಸಪೋರ್ಟ್ ಮಾಡಿ.